Hi friends, welcome back to Mani Shreyas Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಾವಿವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿದ್ರೆ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು, ನನ್ನ ಮಗಳು ಮತ್ತು ನನ್ನ ಫ್ರೆಂಡ್ ಮಗ, ನಾಲ್ಕು ಜನ ಕೂಡಿ ಹೋಗ್ತಾ ಇದ್ದೀವಿ. ಬನ್ನಿ, ಸಾಯಿಬಾಬಾ temple ಯಾವ ರೀತಿ ಇದೆ ನೋಡ್ಕೊಂಡು ಬರೋಣ. ಸಾಯಿಬಾಬಾ temple ಅಂತೂ ತುಂಬಾ ಚೆನ್ನಾಗಿದೆ, ನೋಡೋಕೆ ಎರಡು ಕಣ್ಣು ಸಾಲದು, ನಿಜ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮತ್ತು ಇಲ್ಲಿ ಸಾಯಿಬಾಬಾ ಟೆಂಪಲ್ಲು ಮತ್ತು ರಾಘವೇಂದ್ರ ಸ್ವಾಮಿ ಟೆಂಪಲ್ಲು ಅಕ್ಕಪಕ್ಕನೇ ಇದೆ. ಒಂದು ಫೈವ್ ಮಿನಿಟ್ಸ್ ಕೂಡ ಆಗಲ್ಲ ಅಲ್ಲಿಂದ ಇಲ್ಲಿಗೆ. ಇಲ್ಲಿ ಬರೋ ವಿಸಿಟರ್ಸ್ ಎಲ್ಲ ಅಲ್ಲೂ ಹೋಗ್ತಾರೆ, ಅಲ್ಲಿಗೆ ಬರೋರೆಲ್ಲ ಇಲ್ಲಿಗೂ ಬರ್ತಾರೆ. ಬಟ್ ಯಾವಾಗೂ ರಶ್ಶೇ ಇರುತ್ತೆ ಇಲ್ಲಿ. ಅದರಲ್ಲೂ ಗುರುವಾರ ಅಂತೂ ತುಂಬಾ ರಶ್ ಇರುತ್ತೆ. ಫ್ರೆಂಡ್ಸ್, ಇಲ್ಲಿನ ವಿಶೇಷತೆ ಏನಂತ ಹೇಳಿದ್ರೆ, ಭಕ್ತಾದಿಗಳು ಅವ್ರ ಮನಸ್ಸಲ್ಲಿ ಏನೇನು ಆಗಬೇಕು ಅಂತ ಅಂದ್ಕೊಂಡಿರ್ತಾರೋ ಅದನ್ನ ಮನಸ್ಸಲ್ಲಿ ಅಂದ್ಕೊಂಡು ಹರಕೆನ ಕಟ್ಟಿಟ್ರೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಇಲ್ಲಿ.
ಹಾಕ್ತೀನಿ.
ನಾವು ದೇವಸ್ಥಾನಕ್ಕೆ ಮಧ್ಯಾಹ್ನ ಟೈಮಲ್ಲಿ ಬಂದುಬಿಟ್ವಿ. ಅಂದರೆ ಮನೆ ಹತ್ತು ಗಂಟೆಗೆ ಬಿಟ್ವಿ, ಬಟ್ ಇಲ್ಲಿಗೆ ಬರೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ಬಸ್ಸಿಗೆ ವೆಯ್ಟ್ ಮಾಡಿ ಬಂದ್ವಿ, ಹಾಗಾಗಿ ಲೇಟ್ ಆಯಿತು. ತುಂಬ ಬಿಸಿಲಿತ್ತು, ಕ್ಯೂನಲ್ಲಿ ನಿಲ್ಲೋ ಅಷ್ಟರಲ್ಲಿ ತುಂಬ ಸುಸ್ತಾಗ್ಬಿಡ್ತು. ಕಾಲೆಲ್ಲ ಬೊಬ್ಬೆ ಬರೋ ಥರ ಅನ್ನಿಸ್ತಾ ಇತ್ತು.
ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಿದ್ರೆ ಅಲ್ಲೇ ದೇವಸ್ಥಾನದ ಪಕ್ಕ ಒಂದು ಆಂಬುಲೆನ್ಸ್ ನಿಂತಿತ್ತು. ಅಲ್ಲಿ ಬ್ಲಡ್ ಎಲ್ಲ ಡೊನೇಟ್ ಮಾಡೋರು ಮಾಡ್ಬೋದಾಗಿತ್ತು. ನಮಗೂ ಕೂಡ ಬರಬೇಕಾದ್ರೆ ಕೇಳಿದ್ರು, ಮೇಡಮ್ ಬ್ಲಡ್ ಏನಾದರೂ ಡೊನೇಟ್ ಮಾಡ್ತೀರಾ, ಮಾಡೋಗಿದ್ರೆ ಮಾಡಿ ಅಂತ ಹೇಳಿ. ಸೊ ನನಗೂ ತುಂಬ ಇಷ್ಟ ಇತ್ತು ಬ್ಲಡ್ ಡೊನೇಟ್ ಮಾಡಬೇಕಂತ ಹೇಳಿ, ಹಾಗಾಗಿ ನಾನು ಕೂಡ ಡೊನೇಟ್ ಮಾಡಿದೆ. ನಾನು ಇದೇ ಫಸ್ಟ್ ಟೈಮು ಬ್ಲಡ್ ಡೊನೇಟ್ ಮಾಡ್ತಾ ಇರೋದು. ಯಾವಾಗೂ ಕೂಡ ನಾನು ಹುಟ್ಟಿದಾಗಿಂದ ಇವ ಇದುವರೆಗೂ ಕೂಡ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮು. ಒಂದು ಸಲ ಮಾಡೋದಕ್ಕೆ ಅಂತ ಹೋಗಿದ್ದೆ, ಬಟ್ ಬ್ಲಡ್ ಇಲ್ಲ ನನಗೇನೆ ಅಂತ ಹೇಳಿ ವಾಪಸ್ ಕಳಿಸ್ಬಿಟ್ಟಿದ್ರು. ಬಟ್ ಈ ಸಲ ಜಾಸ್ತಿನೇ ಇತ್ತು, ತರ್ಟೀನ್ ಪಾಯಿಂಟ್ ಇತ್ತು. ಹಾಗಾಗಿ ಬ್ಲಡ್ ಡೊನೇಟ್ ಮಾಡಿದೆ. ಸೊ ತುಂಬ ಖುಷಿಯಾಯಿತು ನನಗಂತೂ ಇವತ್ತು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.